Hello friends, welcome to my channel. Friends, ಇವತ್ತು ನಾನು 1 ಗ್ರಾಮ್ ಗೋಲ್ಡ್ ಮತ್ತು 3 ಗ್ರಾಮ್ ಗೋಲ್ಡ್ ಪಾಲಿಶ್ಡ್ ಆಗಿರುವಂಥ ಲಾಂಗ್ ಹಾರಗಳನ್ನು ತಗೊಬಂದಿದ್ದೀನಿ. I hope ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಎರಡು ಡಿಫ್ರೆಂಟ್ ಟೈಪ್ಸಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಬಂದು ಪಟ್ಟ ಹಾರ, ಇನ್ನೊಂದು ಬಂದು ರಾಣಿ ಹಾರ. ಸೊ ಎರಡೂ ಕೂಡ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಅಂದರೆ ರಿಕ್ವೆಸ್ಟ್ ಮಾಡಿದಂಥದ್ದು ಎರಡು ಲಾಂಗ್ ಹಾರಗಳನ್ನು ತೋರಿಸಿ ಮ್ಯಾಮ್ ಅಂತ ಹೇಳಿ. ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಪೀಸ್ ನಿಮಗೆ ಕೊಡ್ತಾ ಇದ್ದೀನಿ. ನೋಡೋದಕ್ಕೆ ಸೇಮ್ 916 ಹಾಲ್ ಮಾರ್ಕಲ್ಲಿ ಮಾಡಿಸ್ಕೊಂಡಿದ್ದೀರಾ, ಚಿನ್ನದಂತ ಅನ್ಕೊಂತಾರೆ, ಅಷ್ಟು ತುಂಬ ಚೆನ್ನಾಗಿ ಮಾಡಿರೋಂಥದ್ದು. ಮತ್ತು ಹ್ಯಾಂಡ್ ಮೇಡ್ ಕೂಡ ಇದೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೇನೆ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡಬೇಡಿ, ಫುಲ್ ವಾಚ್ ಮಾಡಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ನೀವು ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನಲ್ಲಿ ಇವತ್ತಿನ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದೇ ರೀತಿ ಶಾಪಿಂಗ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು and skin care related videos ಆಗಿರ್ಬೋದು, ಎವ್ರಿ ಡೇ ಅಪ್ಲೋಡ್ ಆಗ್ತಿರುತ್ತೆ ವಿಡಿಯೋಸ್ ಎಲ್ಲ. ನೀವು ಒನ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ವಿಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮೂಲಕ ಸಿಕ್ಬಿಡುತ್ತೆ. ಸೊ that ನೀವು ಆರಾಮ ಫ್ರೀಯಾಗಿ ಈಸಿಯಾಗಿ ನೋಡ್ಬೋದು, ಯಾವ ವಿಡಿಯೋಸು ಕೂಡ ಮಿಸ್ ಆಗೋದಿಲ್ಲ. ಓಕೆನಾ? ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಹಾರ ಕಲೆಕ್ಷನ್ಸ್ನ ನಿಮಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಫಸ್ಟ್ ನಾನು ನಿಮಗೆ ರಾಣಿ ಹಾರನ ತೋರಿಸ್ಬಿಡ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ? ನೋಡಿದ್ರೆ ಸೇಮ್ ಗೋಲ್ಡಲ್ಲೇ ತೋರಿಸ್ತಾ ಇದ್ದಾರೆ ಅಂತ ಅನ್ಕೊಂತಾ ಇದ್ದೀರಲ್ವಾ? ಅಷ್ಟು ಚೆನ್ನಾಗಿ ಡೀಟೇಲ್ಡ್ ಆಗಿ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಲಾಂಗ್ ಹಾರ ಏನು ತೋರಿಸ್ತಾ ಇದ್ದೀರಲ್ವಾ, ಸೊ ಇದು ಬಂದು ಬೀಡ್ಸ್ ಕೋರಲ್ ಅಲ್ಲಿ ಮಾಡಿರೋಂಥದ್ದು ಫ್ರೆಂಡ್ಸ್. ಓಕೆನಾ? ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸ್ಟೋನ್ ಕೂಡ ಅಷ್ಟೇ, ಸಿಕ್ಕಾಪಟ್ಟೆ ಜಾಸ್ತಿ ಏನು ಕೊಟ್ಟಿಲ್ಲ, ಮೀಡಿಯಂ ಅಷ್ಟೇ ಕೊಟ್ಟಿರೋಂಥದ್ದು. ಆ್ಯಂಡ್ ಇದರಲ್ಲಿ ನಿಮಗೆ ಎರಡು ಕಲರ್ಸ್ ಅವೈಲೇಬಲ್ ಇದೆ. ಒಂದು ಕೋರಲ್ ಬರುತ್ತೆ, ಇನ್ನೊಂದು ಬಂದು ಗ್ರೀನ್ ಬೀಡ್ಸ್. ಸೊ ಎರಡು ಕಲರಲ್ಲಿ ಆಪ್ಷನ್ ಇದೆ. ನಿಮ್ಗೆ ಯಾವ್ದು ಬೇಕಾದ್ರೂ ಕೂಡ ನೀವು ತಗೋಬೋದು. ತುಂಬಾ ಚೆನ್ನಾಗಿದೆ. ಸ್ಟಾಕ್ ಕೂಡ ತರಿಸಿದೀನಿ ಜಾಸ್ತಿನೇ, because ಸುಮಾರು ಜನ ಇದು ರಿಕ್ವೆಸ್ಟೆಡ್ ಮಾಡಿರೋಂಥದ್ದು. ಸೊ ನೀವು ಖಂಡಿತವಾಗ್ಲೂ ತಗೊಂತೀರಾ ಅಂತ ಹೇಳಿ ಸುಮಾರಷ್ಟು ಸ್ಟಾಕ್ನ ತರಿಸಿದ್ದೀನಿ. ಆ್ಯಂಡ್ ಬೇಗನೆ ಬುಕ್ ಮಾಡ್ಕೊಳ್ಳಿ. ಆಮೇಲೆ ಡಿಸೈನ್ ಬಗ್ಗೆ ಹೇಳೋದಾದ್ರೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಬರುತ್ತೆ. ಇದು ಬಂದು ಫುಲ್ ಸೆಟ್ ಕೊಡ್ತಾರೆ ಅಂತ ಫ್ರೆಂಡ್ಸ್. ಓಕೆನಾ? ಬರೀ ನೆಕ್ಲೆಸ್ ಅಲ್ಲ, ಲಾಂಗ್ ನೆಕ್ಲೆಸ್ಸು ಮತ್ತು ಮ್ಯಾಚಿಂಗ್ ಇಯರಿಂಗ್ಸು. ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ವಾ, ಸೇಮ್ ರಾಣಿ ಹಾರ ನೀವು ಗೋಲ್ಡ್ ಏನು ತಗೊಂತೀರಾ, ಮ್ಯಾಚಿಂಗ್ ಇಯರಿಂಗ್ಸ್ ಯಾವ ರೀತಿನಲ್ಲಿ ಹ್ಯಾಂಗಿಂಗ್ಸ್ ಇರುತ್ತೆ ಸೇಮ್ ಅದೇ ರೀತಿನಲ್ಲೇ ಮಾಡಿಸಿರುವಂಥದ್ದು. ಇದು ಬಂದು 1 ಗ್ರಾಮ್ ಗೋಲ್ಡ್ ಪಾಲಿಶ್ಡ್ ಆಗಿದೆ, ಹೈ ಪ್ರೀಮಿಯಂ ಕ್ವಾಲಿಟಿನಲ್ಲಿದೆ ಅಂತಲೇ ಹೇಳ್ಬೋದು. ನೋಡಿ ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಅಂಡ್ ಚೈನ್ ಡಿಸೈನ್ ಕೂಡ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿ ಮಾಡಿರುವಂಥದ್ದು. ಮತ್ತು ಇದೆಲ್ಲ ಹ್ಯಾಂಡ್ ಮೇಡ್ ಅಲ್ಲಿ ಮಾಡಿರುವಂಥದ್ದು ಫ್ರೆಂಡ್ಸ್. ಓಕೆನಾ? ಯಾವುದೇ ರೀತಿ ಮೆಷಿನ್ ಡಿಸೈನ್ ಅಲ್ಲಿ ಮಾಡಿದಲ್ಲ, ಫುಲ್ ಹ್ಯಾಂಡ್ ವರ್ಕಲ್ಲೇ ಮಾಡಿರೋಂಥದ್ದು. ಮತ್ತೆ ನಿಮಗೆ ಅಡ್ಜಸ್ಟಬಲ್ ಚೈನ್ ಕೂಡ ಅಟ್ಯಾಚ್ಡ್ ಆಗಿನೇ ಬರುತ್ತೆ, ಎಕ್ಸ್ಟ್ರಾ ಹಾಕಿದ್ದಾರೆ ಅಂತ ಗೊತ್ತಾಗೋದಿಲ್ಲ. ಸೇಮ್ ಗೋಲ್ಡಲ್ಲಿ ಯಾವ ರೀತಿನಲ್ಲಿ ಅಟ್ಯಾಚ್ಡ್ ಆಗಿರುತ್ತೆ ಅದೇ ರೀತಿನಲ್ಲಿದೆ. ನಿಮ್ಗೆ ಎಷ್ಟು ಸೈಜ್ ಬೇಕು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಆ್ಯಂಡ್ ಸೈಜ್ ಬಗ್ಗೆ ಹೇಳೋದಾದ್ರೆ 28ರಿಂದ 30 ಇಂಚಸ್ ಅಷ್ಟು ಬರುತ್ತೆ. ಸ್ಯಾರಿಗೆಲ್ಲ ನೀವು ವೇರ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ತುಂಬ ಚಂದ ಕಾಣಿಸುತ್ತೆ. ಆ್ಯಂಡ್ ತುಂಬ ಹೆವಿ ಹಾಕೊಂಡಿದ್ದಾರೆ ಅಂತ ಏನಿಲ್ಲ, ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಬೇಕು ಅಂತ ಹೇಳಿದ್ರೆ ತಗೊಳ್ಳಿ. ಆ್ಯಂಡ್ ತುಂಬಾ ಕಡಿಮೆ ಪ್ರೈಸಲ್ಲಿ ನಾನು ಕೊಡ್ತಾ ಇದ್ದೀನಿ. ಇವನ್ ಮೆನ್ಷನ್ ಕೂಡ ಮಾಡಿಬಿಟ್ಟಿದ್ದೀನಿ ನೋಡಿ ಅಲ್ವಾ. ಜಸ್ಟ್ ನಾನು ನಿಮಗೆ 1800 ರುಪೀಸಲ್ಲಿ ಕೊಡ್ತಾ ಇದ್ದೀನಿ. Free shipping ಇರುತ್ತೆ. ಸೊ ನೀವು ಇದನ್ನೇ ಹೊರಗಡೆ ತೊಗೊತೀರಾ ಅಂತ ಹೇಳಿದ್ರೆ ಮಿನಿಮಮ್ ಅಂದರೂ 2500 ರೂಪಾಯಿ ಅಂತೂ ಇದ್ದೇ ಇರುತ್ತೆ. ಅಷ್ಟು ಜಾಸ್ತಿ ಪ್ರೈಸಲ್ಲಿ ಸಿಗುವಂಥದ್ದು. ನಾನು ಜಸ್ಟ್ ನಿಮಗೆ 1800 ರುಪೀಸ್ನಲ್ಲಿ ಕೊಡ್ತಾ ಇದ್ದೀನಿ. ಆ್ಯಂಡ್ ಕೆಲವರಿಗೆ ಡೌಟ್ ಬರ್ಬೋದು, ಸೊ ನೀವೇ ಬಾಯಿಗೆ ಬಂದಿದ್ದು ರೇಟ್ ಹೇಳ್ತೀರಾ, ಹೊರಗಡೆ ಎಲ್ಲ ಅಷ್ಟು ಸಿಗುತ್ತೆ ಅಂತ ಹೇಳಿ. ಬೇಕಾದ್ರೆ ನೀವು ಒಂದ್ಸಲ ಹೋಗಿ ಚೆಕ್ ಮಾಡಿ, 1 ಗ್ರಾಮ್ ಗೋಲ್ಡ್ ಶಾಪ್ ಎಲ್ಲ ಇರುತ್ತಲ್ವ, ಸೊ ಅಲ್ಲಿ ಚೆಕ್ ಮಾಡಿ ಈ ರೀತಿ ರಾಣಿ ಹಾರನ ತೋರಿಸಿ ಅಂತ ಹೇಳಿ. ಇದರಲ್ಲೂ ಕೂಡ ತುಂಬಾನೇ ವೆರೈಟೀಸ್ ಇರೋದಂದ್ರೆ ಬೇರೆ ಬೇರೆ ಎಲ್ಲ ಲೋಹಗಳೆಲ್ಲ ಮಿಕ್ಸ್ಡ್ ಆಗಿರೋಂಥದ್ದು ಇರುತ್ತೆ. ಸೊ ನಾನು ಪಂಚಲೋಹ ಮತ್ತು ಈ ಒಂದು 1 ಗ್ರಾಮ್ ಗೋಲ್ಡ್ ಎರಡು ಪಾಲಿಸ್ಡ್ ಆಗಿರೋಂಥದ್ದು ಕೊಡ್ತಾ ಇರೋಂಥದ್ದು, ತುಂಬ ಪ್ರೀಮಿಯಂ ಕ್ವಾಲಿಟಿ. ಸೊ ಈ ರೀತಿ ನಾನು ಕೇಳಿ ನೋಡಿ, ಅವ್ರು 2500 ಹೇಳಿಲ್ಲ ಅಂದರೆ ಬಂದು ನನಗೆ ಮೆಸೇಜ್ ಮಾಡಿ. ಸೊ ಅಷ್ಟು ರೇಟಲ್ಲಿದೆ, because ನಮ್ಮ ಹತ್ರನೇ ತೊಗೊಂಡು ಹೋಗ್ತಾರಲ್ವ, ಅಂದರೆ ನಾನು ತೊಗೊಳ್ಳೋಂಥ ಶಾಪಲ್ಲೇ ತೊಗೊಂಡು ಹೋಗ್ತಾರೆ. ಹೊರಗಡೆ ರಿಟೇಲ್ ಶಾಪಲ್ಲಿ ಅದೇ ಪ್ರೈಸಲ್ಲಿ ಮಾಡ್ತಿರೋಂಥದ್ದು ನಾನು ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಸೊ ಬೇಕು ಅಂತ ಹೇಳಿದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ವಿತ್ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಇದೆ. ಸೊ ಹಾಗಾಗಿ ಕಂಪ್ಲೀಟ್ ಸೆಟ್ಟೇ ನಿಮಗೆ ಸಿಕ್ಬಿಡತ್ತೆ. ಸ್ಯಾರೀಸ್ಗಂತೂ ಸಿಕ್ಕಾಪಟ್ಟೆ ಚಂದ ಕಾಣಿಸುತ್ತೆ, ಟ್ರೆಡಿಷ್ನಲ್ ಲುಕ್ ಬರತ್ತೆ ಅಂತಲೇ ಹೇಳ್ಬೋದು. ಸೊ ನಿಮಗೂ ಬೇಕು ಅಂತ ಹೇಳಿದ್ರೆ ಜಸ್ಟ್ ವಿಡಿಯೋನ ಪಾಸ್ ಮಾಡಿಬಿಟ್ಟು ಸ್ಕ್ರೀನ್ಶಾಟ್ ತೆಗೆದು ನಿಮಗೆ ಯಾವ್ದು ಕಲರ್ ಬೇಕು ಅಂತ ಹೇಳಿ ಮೆನ್ಷನ್ ಮಾಡಿ, ಓಕೆನಾ? ನನ್ನ ವಾಟ್ಸಪ್ ನಂಬರ್ ಇಲ್ಲಿ ಕೊಟ್ಟಿದ್ದೀನಲ್ವಾ ಮೇಲ್ಗಡೆ, ಈ ನಂಬರ್ಗೆ ನೀವು DM ಮಾಡಿ. ಆ್ಯಂಡ್ ನೆಕ್ಸ್ಟ್ ಲಾಂಗ್ ನೆಕ್ಲೆಸ್ ಬಂದು ಬ್ಯೂಟಿಫುಲ್ ಆಗಿರೋಂಥ ಮತ್ತು ಟ್ರೆಡಿಷ್ನಲ್ ಅಟೈರ್ ಇರೋಂಥ ಲಾಂಗ್ ಹಾರ ನಿಮಗೆ ತೋರಿಸ್ತಾ ಇದೀನಿ ನೋಡಿ. ಇದು ಬಂದು ಪಟ್ಟದ ಲಾಂಗ್ ಹಾರ, ಅಂದರೆ ಪಟ್ಟ ಹಾರ ಅಂತಾರಲ್ವಾ, ಸೊ ಆ ಒಂದು ಕಾನ್ಸೆಪ್ಟಲ್ಲಿ ಸೇಮ್ ಗೋಲ್ಡಲ್ಲಿ ಯಾವ ರೀತಿನಲ್ಲಿ ಡಿಸೈನಲ್ಲಿ ನಿಮ್ಗೆ ಸಿಗುತ್ತೆ ಅದೇ ರೀತಿನಲ್ಲೇ ಹ್ಯಾಂಡ್ ವರ್ಕಲ್ಲಿ ಮಾಡಿರೋಂಥ ಡಿಸೈನ್ ಇದು. ಕ್ರಿಸ್ಟಲ್ ಬೀಡ್ಸ್ ಇದೆ ನೋಡಿ, ಗ್ರೀನ್ ಕಲರ್ ಮತ್ತು ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಇದೆ, ಮತ್ತು ಸ್ಟೋನ್ಸ್ ಇದೆ ಅಲ್ವಾ, ಸೊ ಅದೆಲ್ಲ ನಿಮಗೆ ಮರೂನ್ ಕಲರ್ ಸ್ಟೋನ್ಸ್ ಬರುತ್ತೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. Why because ಇದು ಬಂದು 3 ಗ್ರಾಮ್ ಗೋಲ್ಡ್ ಪಾಲಿಸ್ಟಲ್ಲಿ ಮಾಡಿರೋಂಥದ್ದು, ಅಂದರೆ ಪ್ಯೂರ್ ಕಾಪರ್ ಹಾಕಿ ಅದ್ರ ಮೇಲೆ 3 ರೌಂಡ್ ಪಾಲಿಸ್ಡ್ ಆಗಿರೋಂಥದ್ದು. ಯಾವುದೇ ರೀತಿ ಕಲರ್ ಬೇಗ ಬಿಡ್ಕೊಳ್ಳೋ ಚಾನ್ಸೇ ಇಲ್ಲ, ಅಷ್ಟು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ವಿತ್ ಬ್ಯಾಕ್ ಚೈನ್ ಕೂಡ ಇದೆ, ಅಟ್ಯಾಚ್ಡ್ ಆಗಿದೆ. ನೀವು ಥ್ರೆಡ್ ಹಾಕೋಬೇಕು ಏನಿಲ್ಲ, ಫುಲ್ ಗೋಲ್ಡ್ ಸೆಟ್ಟೇ ನಿಮಗೆ ಅನ್ಸ್ಬಿಡತ್ತೆ. ಆ್ಯಂಡ್ ಡಿಸೈನ್ ನೋಡ್ತಾ ಇದ್ರಲ್ಲ, ಲಕ್ಷ್ಮಿ ಪೆಂಡೆಂಟ್ ಇರೋಂಥ ಡಿಸೈನ್ ಇದು. ಅಂದರೆ ಪೆಂಡೆಂಟ್ ಬಂದು ಆಮೇಲೆ ನೋಡಿ ಒಂದು ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಂಡ್ ಡಬಲ್ ಸೈಡಲ್ಲಿ ನಿಮಗೆ ಡಬಲ್ ಸೈಡ್ ಚೈನ್ ಬರುತ್ತೆ, ಮತ್ತು ಮೋಪ್ ಥರ ಒಂದು ಡಿಸೈನ್ ಕೂಡ ಬಂದಿದೆ ನೋಡಿ, ಲಕ್ಷ್ಮಿ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹತ್ರದಿಂದನೂ ಕೂಡ ತೋರಿಸ್ತಾ ಇದ್ದೀನಲ್ವಾ, ಸಿಕ್ಕಾಬಟ್ಟೆ ಗ್ರ್ಯಾಂಡ್ ಆಗು ಕೂಡ ಕಾಣಿಸುತ್ತೆ. ಮತ್ತು ಲೆಂತ್ ಬಂದು 30ರಿಂದ 32 ಇಂಚಸ್ ಅಷ್ಟು ಬರುತ್ತೆ. ತುಂಬಾನೇ ಲೆಂತಿಯಾಗಿ, ಅಂದರೆ ಲಾಂಗ್ ಹಾರ ಇದು, ಅಂದರೆ ಮೀಡಿಯಂ ಶಾರ್ಟ್ ಹಾರ ಎಲ್ಲ ಬರುತ್ತಲ್ವಾ ಆ ರೀತಿನಲ್ಲಿಲ್ಲ, ಫುಲ್ ಲಾಂಗ್ ಹಾರ ಇದು. ಸೊ ಬೇಕು ಅಂತ ಹೇಳಿದ್ರೆ ಬೇಗ ಬೇಗನೆ ತಗೊಳ್ಳಿ, ಸಿಕ್ಕಾಪಟ್ಟೆ ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಇವನ್ ಮೆನ್ಷನ್ ಕೂಡ ಮಾಡಿದ್ದೀನಿ ನೋಡಿ, ಜಸ್ಟ್ ನಿಮಗೆ 2850 ರೂಪಾಯಿನಲ್ಲಿ ಸಿಗ್ತಾ ಇದೆ. ವಿತ್ Free shipping ಇರುತ್ತೆ, ಯಾವುದೇ ರೀತಿ ಎಕ್ಸ್ಟ್ರಾ ಚಾರ್ಜಸ್ ಇರೋದಿಲ್ಲ, ಓಕೆನಾ? ಸೊ ತುಂಬಾನೇ ಬ್ಯೂಟಿಫುಲ್ ಇದೆ. ಸೇಮ್ ನೋಡೋದಕ್ಕೆ ಚಿನ್ನದ ಅಂದರೆ ಒರಿಜಿನಲ್ 916 ಹಾಲ್ ಮಾರ್ಕಲ್ಲೇ ಮಾಡಿಸ್ಕೊಂಡಿದ್ದೀರಾ ಅಂತ ಒಂದು ಫಿನಿಶಲ್ಲಿ ನಿಮಗೆ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಯಾರಿಗೂ ಕೂಡ ಡೌಟು ಬರೋದಿಲ್ಲ. ಸೊ ನೀವು ಯಾವುದೋ ಒಂದು 1 ಗ್ರಾಮ್ ಗೋಲ್ಡ್ನ ತೊಗೊಂಡಿರಾ ಅಥವಾ ಗೋಲ್ಡೇ ಇಲ್ಲ ಅಂತ ಹೇಳಿ ಯಾರಿಗೂ ಕೂಡ ಡೌಟೇ ಬರೋದಿಲ್ಲ, ಅಷ್ಟು ತುಂಬ ಪ್ರೀಮಿಯಂ ಕ್ವಾಲಿಟಿನಲ್ಲಿದೆ. ಸೊ ಇದರಲ್ಲಿ ಗೇರು ಫಿನಿಶಿಂಗ್ ಇದೆ ಆ್ಯಂಡ್ ಆಲ್ಸೋ ನಿಮಗೆ ಫುಲ್ ಆಂಟಿಕ್ ಡಿಸೈನ್ ಅಲ್ಲಿ ಇದೆ ಮತ್ತೆ 3 ಗ್ರಾಮ್ ಗೋಲ್ಡ್ ಪಾಲಿಶ್ಡ್ ಆಗಿರೋಂಥದ್ದು ಮತ್ತೆ ಪಂಚಲೋಹ, ಕಾಪರ್ ಎಲ್ಲ ಮಿಕ್ಸ್ಡ್ ಆಗಿರೋಂಥ ಒಂದು ಲಾಂಗ್ ಹಾರ ಅಂತಾನೆ ಹೇಳ್ಬೋದು, ಪಟ್ಟಹಾರ. ಸೊ ಬೇಕು ಅಂತ ಹೇಳಿದ್ರೆ ವಿಡಿಯೋ ಪಾಸ್ ಮಾಡಿ ಸ್ಕ್ರೀನ್ ಶಾಟ್ ತೆಗೆದು ನನ್ನ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ವಾಟ್ಸ್ಆಪ್ ನಂಬರ್ಗೆ DM ಮಾಡ್ಕೊಂಡು ಬುಕ್ ಮಾಡ್ಕೊಡಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಎರಡು ಲಾಂಗ್ ಹಾರಗಳನ್ನ. I hope ಎರಡು ಕೂಡ ನಿಮಗೆ ಲೈಕ್ ಆಯ್ತು ಅಂತ ಅನ್ಕೊಂಡಿದೀನಿ. ಸೊ ನಿಮ್ಗೆ ಇವೆರಡರಲ್ಲಿ ಯಾವ್ದು ಬೇಕು, ನಾನು ಆಗ್ಲೇ ಹೇಳ್ದಾಗೆ ಸ್ಕ್ರೀನ್ ಶಾಟ್ ಮಾಡಿ ವಾಟ್ಸ್ಆಪ್ ನಂಬರ್ಗೆ DM ಮಾಡಿ ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೊಳ್ಳಿ, ಓಕೆನಾ? ವಿತಿನ್ 7 ಡೇಸಲ್ಲಿ ನೀವು ಇಷ್ಟಪಟ್ಟಿದಂಥ ಲಾಂಗ್ ಹಾರ ನಿಮಗೆ ಸಿಗುತ್ತೆ. ಇನ್ನೇನು ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಸೊ ಹಬ್ಬಕ್ಕೆ ಒಂದೊಳ್ಳೆ ನೆಕ್ಲೆಸ್ನ ನೀವು ಹಾಕೋಬೇಕು ಅಂತ ಅನ್ಕೊಂಡಿದ್ರೆ ಸೊ ಬೇಗನೆ ತಗೊಳ್ಳಿ. ಮತ್ತೆ ಎಲ್ಲ ಫಂಕ್ಷನ್ಗೂ ಕೂಡ ವೇರ್ ಮಾಡ್ಬೋದು. ಡೈಲಿ ಎಲ್ಲ ವೇರ್ ಮಾಡೋದಕ್ಕಾಗೋದಿಲ್ಲ, ಅಫ್ಕೋರ್ಸ್ ಯಾರು ಕೂಡ ವೇರ್ ಮಾಡೋದಿಲ್ಲ. ಬಟ್ ಅದರ ಫಂಕ್ಷನ್ ಟೈಮಲ್ಲೆಲ್ಲ ನೀಟಾಗಿ ಹಾಕೊಂಡು ನೀಟಾಗಿ ನೀವು ಎತ್ತಿಟ್ಕೊಬಿಡಿ, ಓಕೆನಾ? ಸೊ ಮತ್ತೆ ಏನಾದ್ರು ಡೌಟ್ ಇತ್ತು ಇವತ್ತಿನ ವಿಡಿಯೋ ಬಗ್ಗೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಹಾಗೆ ಮಿಸ್ ಮಾಡ್ದಂತೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಸಪೋಸ್ ನಿಮಗೆ ಬೇಡ ಅಂತ ಅನ್ಸಿದ್ರೆ ಬೇರೆಯವ್ರಿಗಾರು ಕೂಡ ಲೈಕ್ ಆಗಿ ಅವರಾರು ಕೂಡ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.